ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Indrani Dhruvas YouTube ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಊಟ ಮಾಡುವಾಗ, ತಿಂಡಿ ತಿನ್ನುವಾಗ ಕರ್ಬೇವಿನ ಸೊಪ್ಪನ್ನ ಬಿಸಾಕ್ತೀವಿ. ಆದರೆ ನೀವಿವತ್ತು ನನ್ನ ಈ ವಿಡಿಯೋ ನೋಡಿದ್ರೆ ಕರ್ಬೇವಿನ ಸೊಪ್ಪಿನಲ್ಲಿ ಎಷ್ಟು ಅದ್ಭುತವಾದ ಗುಣಗಳಿದೆ ಅಂತ ತಿಳ್ಕೊಂಡು ಇನ್ಯಾವತ್ತೂ ಕೂಡ ನೀವು ಕರ್ಬೇವಿನ ಸೊಪ್ಪನ್ನ ಬಿಸಾಕಲ್ಲ. ನನ್ನ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಕರ್ಬೇವಿನ ಸೊಪ್ಪಿನಲ್ಲಿರುವಂತಹ ಔಷಧೀಯ ಗುಣಗಳ ಬಗ್ಗೆ ನೀವು ತಿಳ್ಕೊಳ್ಬೋದು.
ಕರಿಬೇವಿನ ಎಲೆನಲ್ಲಿ ಏನೇನ್ ಪೋಷಕಾಂಶಗಳು ಇರುತ್ತಪ್ಪ ಅಂತ ತಿಳ್ಕೊಳ್ಳೋಣ. ಕರಿಬೇವಿನ ಎಲೆನಲ್ಲಿ ಹಂಡ್ರೆಡ್ ಗ್ರಾಮ್ ಎಲೆನಲ್ಲಿ ಎಂಟ್ನೂರ ಮೂವತ್ತು ಗ್ರಾಮ್ ಕ್ಯಾಲ್ಸಿಯಂ ಇರುತ್ತೆ. ಅಂದ್ರೆ ಕ್ಯಾಲ್ಸಿಯಂ ಇದ್ರಲ್ಲಿ ತುಂಬಾ ರಿಚ್ ಆಗಿರುತ್ತೆ. Iron zero point nine three gram ಇರುತ್ತೆ. ಇದು ನಮ್ ದೇಹದಲ್ಲಿ ರಕ್ತವನ್ನ ಹೆಚ್ಚಿಸುತ್ತೆ. ಮತ್ತೆ ಐವತ್ತೇಳು ಗ್ರಾಮ್ ಫಾಸ್ಫರಸ್ ಇದ್ದು ನಲ್ವತ್ನಾಲ್ಕು ಗ್ರಾಮು ಮೆಗ್ನೀಷಿಯಂ ಇರುತ್ತೆ. ಇದು ನಮ್ ಮೂಳೆಗಳ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಮತ್ತೆ six point four gram fibre ಇರುತ್ತೆ. ಇದು ನಮ್ ಕರುಳಿನಲ್ಲಿ ಪಚನ ಕ್ರಿಯೆ ಸರಿಯಾಗಿ ಆಗುವಂತೆ ಮಾಡುತ್ತೆ. ಹಾಗೆ six point one gram protein ಇರುತ್ತೆ. ಇದು ನಮ್ ದೇಹದಲ್ಲಿ ಇಮ್ಯುನಿಟಿನ ಡೆವಲಪ್ ಮಾಡುತ್ತೆ. ಮತ್ತೆ ಏಳ್ ಸಾವಿರದ ಐನೂರ ಅರವತ್ತು ಮೈಕ್ರೋಗ್ರಾಮ್ಸ್ ಅಷ್ಟು ಕೆರೋಟಿನ್ ಇರುತ್ತೆ. ಇದು ಕಣ್ಣು ಮತ್ತೆ ಚರ್ಮದ ಆರೋಗ್ಯಕ್ಕೆ ಬಹಳ ಒಳ್ಳೇದು. ನಾಲ್ಕು ಗ್ರಾಮು ವಿಟಮಿನ್ ಸಿ ಇರುತ್ತೆ. ಇದು ಆಂಟಿ ಆಕ್ಸಿಡೆಂಟ್ಸ್ ರಿಚ್ ಆಗಿರೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. Zero point one gram copper ಇರುತ್ತೆ. ಮತ್ತೆ ನಾನು ಅವಾಗ್ಲೇ ಹೇಳ್ದಂಗೆ ಎಂಟ್ನೂರ ಮೂವತ್ತು gram calcium, three point eight gram ತೇವಾಂಶ ಇರುತ್ತೆ. ಮತ್ತೆ zero point two gram zinc ಇರುತ್ತೆ. ಇದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಕರ್ಬೇವಿನ ಎಲೆನಲ್ಲಿ ಕಾರ್ಬೋಸಲ್ ಆಲ್ಕೊಲೈಡ್ಸ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಇದೆ. ಇದು ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ. ಮತ್ತೆ ಈ ಕಾಂಪೌಂಡ್ಸ್ ನಮ್ ದೇಹದಲ್ಲಿ ಇನ್ಸುಲಿನ್ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂತೆ ಮಾಡುತ್ತೆ. ಮತ್ತೆ ಇದು ಸ್ಟಾರ್ಚ್ ಗ್ಲೂಕೋಸ್ ಆಗಿ ಬದಲಾಗದ್ನ ಇದು ತಡೆಯೋದ್ರಿಂದ ನಮ್ಮ ದೇಹದಲ್ಲಿ ಸಕ್ಕರೆ ಪ್ರಮಾಣ ಸಮತೋಲನದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ಇದರಿಂದ ಸಕ್ಕರೆ ಕಾಯಿಲೆ ಇರೋರ್ಗೆ ಕರ್ಬೇವಿನ ಸೊಪ್ಪು ಬೆಸ್ಟ್ ಅಂತಾನೆ ಹೇಳ್ಬಹುದು. ಇಂಪಾರ್ಟೆಂಟ್ ಆಗಿ ಕರ್ಬೇವಿನ ಎಲೆ ನಮ್ಮ ಕೂದಲಿನ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಕರ್ಬೇವಿನ ಎಲೆನಲ್ಲಿ ಹೈ ಪ್ರೋಟೀನ್ ಇರುತ್ತೆ. ಇದು ಕೂದಲಿನ ಬುಡವನ್ನು ಗಟ್ಟಿಗೊಳಿಸುತ್ತೆ ಮತ್ತು ಕೂದಲು ಒಡೆಯೋದನ್ನ ತಡೆಗಟ್ಟುತ್ತೆ. ಮತ್ತೆ ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ಸ್ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡಿ ಕೂದಲು ಬೇಗ ಬೆಳಗಾಗದ್ನ ಮತ್ತೆ ಕೂದಲು ಉದುರೋದ್ನ ಇದು ತಡಿ. ಕರ್ಬೇವಿನ ಎಲೆನಲ್ಲಿ ಏನೇನಿರುತ್ತಪ್ಪ ಅಂದ್ರೆ ಲಿನಲೂಲ್, ಟೆರ್ಪಿನೆನ್, ಮೈರ್ಸಿನಿ, ಮಹಾನಿಂಬೈನ್, ಕ್ಯಾರಿಯಪಲಿನ್, ಮುರ್ರಯನಾಲ್ ಇವು ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಆಗಿ ಕೆಲಸ ಮಾಡೋದ್ರಿಂದ ಫ್ರೀ ರೆಡಿಕಲ್ಸ್ ನ ರಿಮೂವ್ ಮಾಡಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡೋದ್ರಿಂದ ನಮ್ ದೇಹದಲ್ಲಿ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಬರದಂತೆ ತಡೆಗಟ್ಟುತ್ತೆ. ಇದು ಹೊಟ್ಟೆ, ಹೃದಯ, ಬ್ರೈನ್, ಕಿಡ್ನಿ ಮತ್ತೆ ನರಗಳಿಗೆ ಬಹಳ ಒಳ್ಳೆಯದು. ಕರ್ಬೇವಿನ ಎಲೆ ಹೃದಯದ ಕಾಯಿಲೆಗೆ ಬಹಳ ಒಳ್ಳೆಯದು. ಕರ್ಬೇವಿನ ಎಲೆಯಲ್ಲಿರುವಂತಹ ಕಾಂಪೌಂಡ್ಸ್ ಟ್ರೈಗ್ಲಿಸರೈಡ್ಸ್ ನ ಕಡಿಮೆ ಮಾಡಿ ದೇಹದಲ್ಲಿ ಕೊಲೆಸ್ಟ್ರಾಲ್ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಕರಿಬೇವಿನ ಎಲೆಯಲ್ಲಿರುವಂತಹ ಮಹಾನಿಂಬೈನು ಆಹಾರದಿಂದ ಎಕ್ಸೆಸ್ ಕೊಲೆಸ್ಟ್ರಾಲ್ ನಮ್ ದೇಹ ಸೇರೋದನ್ನ ತಡೆಗಟ್ಟುತ್ತೆ. ಮತ್ತೆ ಇದು ಹೃದಯದ ಇನ್ಫ್ಲಮೇಷನ್ ನ ಕಡಿಮೆ ಮಾಡೋದ್ರಿಂದ ಹೃದಯದ ಕಾಯಿಲೆ ಬರದಂತೆ ತಡೆಯುತ್ತೆ. ದೇಹದಲ್ಲಿ ಫ್ಯಾಟ್ ಮೆಟಾಬಾಲಿಸಮ್ ಚೆನ್ನಾಗಾಗುವಂತೆ ಮಾಡಿ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡುತ್ತೆ. ಕರಿಬೇವಿನ ಎಲೆನಲ್ಲಿರುವ ಕಾರ್ಮಿನೇಟಿವ್ ಮತ್ತು ಆಂಟಿಡೈಜೆಸ್ಟಿಕ್ ಗುಣಗಳಿಂದ ಇದನ್ನ ವಾಂತಿ ಬಂದಂತೆ ಆದಾಗ ಮತ್ತೆ ಬೇದಿ ಆದಾಗ ಇದ್ರ ರಸ ಮಾಡಿ ಕುಡಿಯೋದ್ರಿಂದ ವಾಂತಿ ಮತ್ತೆ ಬೇದಿ ಎರಡೂ ಕೂಡ ಕಡಿಮೆ ಆಗುತ್ತೆ. ಕರಿಬೇವಿನ ಎಲೆನಲ್ಲಿ ನೈಸರ್ಗಿಕ ವಿಷವನ್ನ ಹೊರಹಾಕುವ ಗುಣ ಇರೋದ್ರಿಂದ ಅದು ನಮ್ ದೇಹದಲ್ಲಿ ವಿಷಕಾರಿ ಅಂಶನ ಹೊರಹಾಕುತ್ತೆ. ಈಗ ಗರ್ಭಿಣಿಯರಲ್ಲಿ ಅವ್ರಿಗೆ ನೀವ್ ಹೆಚ್ಚು ಎಷ್ಟು ಐರನ್ ಟ್ಯಾಬ್ಲೆಟ್ ಕೊಟ್ರು, ಐರನ್ ಇಂಪ್ರೂವ್ ಮಾಡುವಂತ ಫುಡ್ ಗಳನ್ನ ತಗೊಂಡ್ರು ಕೂಡ ಅವ್ರಿಗೆ ಐರನ್ ಪ್ರಮಾಣ ಅಂದ್ರೆ ದೇಹದಲ್ಲಿ ರಕ್ತ ಕಡಿಮೆ ಆಗ್ತಾನೆ ಇರುತ್ತೆ. ಯಾಕೆ ಅಂದ್ರೆ ಅವರಿಂದ ಬ್ಲಡ್ ಮಗುಗೆ ಸಪ್ಲೈ ಆಗ್ತಾ ಇರುತ್ತೆ. ಇಂಥವ್ರು ಪ್ರತಿದಿನ ಐದು ಕರಿಬೇವಿನ ಎಲೆನ ಸೇವಿಸೋದ್ರಿಂದ ನಮ್ ದೇಹದಲ್ಲಿ ರಕ್ತದ ಪ್ರಮಾಣ ಹೆಚ್ಚುತ್ತೆ. ಕರಿಬೇವಿನ ಎಲೆನಲ್ಲಿ anti bacterial, antiviral, anti fungal property ಇರುತ್ತೆ. ಇದು ಬ್ಯಾಕ್ಟೀರಿಯಲ್, ವೈರಲ್ ಮತ್ತೆ ಫಂಗಲ್ ಇನ್ಫೆಕ್ಷನ್ಗೆ ಬಹಳ ಒಳ್ಳೆಯದು. ವೈರಲ್ ಫೀವರ್ ಏನಾದ್ರೂ ಬಂದಾಗ ಇದ್ರ ಕಷಾಯ ಮಾಡಿ ಕುಡಿಯೋದ್ರಿಂದ ವೈರಸ್ ಬೇಗ ಕ್ಲಿಯರ್ ಆಗೋದ್ರಿಂದ ಜ್ವರ ಬೇಗ ವಾಸಿಯಾಗುತ್ತೆ. ಹಾಗೆ ನೀರಿನಂತೆ ನಮ್ಗೇನಾದ್ರೂ ನೆಗಡಿ ಆಗಿ ಮೂಗಲ್ಲಿ ನೀರಿನಂತೆ ಸೋರ್ತಾ ಇದ್ದಾಗ ಇದ್ರ ಕಷಾಯ ಮಾಡಿ ಕುಡಿಯೋದ್ರಿಂದ ಅದು ಕೂಡ ಬೇಗ ಕ್ಲಿಯರ್ ಆಗುತ್ತೆ. ಮತ್ತೆ ಇದು ಈ ಕೋಲಿ ಮತ್ತೆ ಕ್ಯಾಂಡಿಡ್ ಇನ್ಫೆಕ್ಷನ್ಸ್ಗೆ ಬಹಳ ಒಳ್ಳೆಯದು. ಇದು ಸೈನೋಸೈಟಿಸ್ ಮತ್ತೆ ಗಂಟಲು ಕೆರೆತ ಈ ಕಾಯಿಲೆಗಳಿಗೆ ಕರಿಬೇವಿನ ಎಲೆ ಬಹಳ ಒಳ್ಳೆಯದು. ಸಾಮಾನ್ಯವಾಗಿ ಈಗ ಜಾಸ್ತಿ ಎಲ್ರು ಲ್ಯಾಪ್ಟಾಪ್ ನ ಯೂಸ್ ಮಾಡ್ತಾರೆ, ಫೋನು ನೋಡೋದು ಹೆಚ್ಚು ಹೊತ್ತು ಮತ್ತೆ ಟಿವಿ ನೋಡೋದು ಎಲ್ಲ ಮಾಡ್ತಾರೆ. ಕಣ್ಣಿಗೆ ತುಂಬಾ ಎಫೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಕೆಟರಾಕ್ಟ್ ಆಪರೇಷನ್ ಮಾಡಿಸ್ಕೊಳ್ಳುವಂಥದ್ದು, ಕಣ್ಣು ಪೊರೆ ಬರುವಂತದ್ದು ಆಗುತ್ತೆ. ಈಗ ದೊಡ್ಡವ್ರಿಗೂ ಕೂಡ, ವಯಸ್ಸಾದವ್ರಿಗೂ ಕೂಡ ಕಣ್ಣು ಪೊರೆ ಬಂದಿರುತ್ತೆ, ಅಂದ್ರೆ ಕೆಟರಾಕ್ಟ್ ಅಂತ ಏನ್ ಹೇಳ್ತೀವಿ ಅದಾಗಿರುತ್ತೆ. ಮತ್ತೆ ಇದ್ರಲ್ಲಿ ಕರಿಬೇವಿನ ಎಲೆನಲ್ಲಿ ವಿಟಮಿನ್ ಎ ಮತ್ತೆ ಬೀಟಾ ಕೆರೋಟಿನ್ ಇರೋದ್ರಿಂದ ಇದು ರೆಟಿನವನ್ನ ರಕ್ಷಣೆ ಮಾಡುತ್ತೆ. ಕರಿಬೇವಿನ ಎಲೆನ ನಿಯಮಿತವಾಗಿ ಸೇವಿಸೋದ್ರಿಂದ ಈ ಕಣ್ಣಿಗೆ ಸಂಬಂಧಪಟ್ಟ ಎಲ್ಲಾ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಮತ್ತೆ ಕರಿಬೇವಿನ ಎಲೆ ಚಿಕ್ಕ ವಯಸ್ಸಿನಲ್ಲೇ ಈರುಳ್ಗಣ್ಣು ಬರುವಂತದ್ದು ಮತ್ತೆ ಮ್ಯಾಕ್ಯುಲರ್ ಡಿಜನರೇಷನ್ ಆಗುವಂತದ್ದು ಎಲ್ಲವನ್ನು ಕೂಡ ಇದು ತಡೆಗಟ್ಟುತ್ತೆ. ಇದು ನಮ್ಮ ಮೆದುಳಿನ ನರಗಳು ಆಕ್ಸಿಡೇಟಿವ್ ಸ್ಟ್ರೆಸ್ ಇಂದ ಡ್ಯಾಮೇಜ್ ಆಗೋದನ್ನ ತಡೆಯುತ್ತೆ ಮತ್ತು ನರಗಳ ಸೆಲ್ಸ್ ಡ್ಯಾಮೇಜ್ ಆಗೋದನ್ನು ಕೂಡ ತಡೆಯುತ್ತೆ. ಇದರಿಂದ ನಮ್ಮ ದೈನಂದಿನ ಜೀವನದಲ್ಲಿ ಉಂಟಾಗುವ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಇದು ಡಿಮೆನ್ಷಿಯಾ, ಆಲ್ಝೈಮರ್ ಡಿಸೀಸು ಮತ್ತೆ ಡಿಪ್ರೆಷನ್ ಕಾಯಿಲೆಗಳಿಗೆ ಬಹಳ ಒಳ್ಳೇದು. ಇನ್ನು ಕರ್ಬೇವಿನ ಎಲೆನ ಹೇಗೆ ಉಪಯೋಗಿಸೋದಪ್ಪ ಅಂತಂದ್ರೆ, ಇದ್ರ ಎಲೆ ತುಂಬಾ ದಪ್ಪದಾಗಿರುತ್ತೆ. ಇದನ್ನ ಒಗ್ಗರಣೆಗೆ ಮಾತ್ರ ಯೂಸ್ ಮಾಡ್ತಾರೆ, ಅದನ್ನ ಯಾರು ತಿನ್ನಲ್ಲ, ತೆಗೆದು ಪಕ್ಕಕ್ಕೆ ಇಡ್ತಾರೆ. ಇದನ್ನ ಹೇಗೆ ಉಪಯೋಗಿಸೋದಪ್ಪ ಅಂತಂದ್ರೆ, ನಾವು ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಐದರಿಂದ ಹತ್ತು ಕರ್ಬೇವಿನ ಎಲೆನ ತಿನ್ನೋದ್ರಿಂದ ಅದು ನಮ್ ದೇಹದಲ್ಲಿ ವಿಷಕಾರಿ ವಸ್ತುನ ಹೊರ ಹಾಕುತ್ತೆ, ಮತ್ತೆ ಬಿ ಪಿನ ಇದು ಕಂಟ್ರೋಲ್ ಮಾಡುತ್ತೆ, ಡೈಜೆಷನ್ ಕೂಡ ಚೆನ್ನಾಗಿ ಆಗುತ್ತೆ. ಮತ್ತೆ ಮೂವತ್ತರಿಂದ ನಲ್ವತ್ತು ಕರಿಬೇವಿನ ಎಲೆನ ನೀರ್ ಹಾಕಿ ಮಿಕ್ಸಿ ಮಾಡ್ಕೊಂಡು ಅದಕ್ಕೆ ಜೇನುತುಪ್ಪ ಮತ್ತೆ ನಿಂಬೆ ರಸನ ಮಿಕ್ಸ್ ಮಾಡ್ಕೊಂಡು ಸೇವಿಸೋದ್ರಿಂದ ನಮ್ ಮೆಟಾಬಾಲಿಸಮ್ ಸಿಸ್ಟಮ್ ದಿನ ಪೂರ್ತಿ ಚೆನ್ನಾಗಿರುತ್ತೆ. ಕರಿಬೇವಿನ ಎಲೆನಿಂದ ಇಮ್ಯುನಿಟಿ ಬೂಸ್ಟಿನ ಹೇಗೆ ಮಾಡೋದಪ್ಪ ಅಂತಂದ್ರೆ, ಒಂದ್ ಇಪ್ಪತ್ತು ಕರಿಬೇವಿನ ಎಲೆನ ತಗೊಳ್ಳಿ, ಒಂದ್ ಸ್ವಲ್ಪ ಶುಂಠಿ ಕಟ್ ಮಾಡ್ಕೊಳ್ಳಿ, ಕರಿಬೇವಿನ ಎಲೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತೆ ಇದಕ್ಕೆ ಒಂದ್ ಐದರಿಂದ ಹತ್ತು ತುಳಸಿ ಎಲೆನ ಕಟ್ ಮಾಡ್ಕೊಂಡು ಒಂದ್ ಸ್ವಲ್ಪ ಚಕ್ಕೆನ ಹಾಕಿ ಲೋ ಫ್ಲೇಮ್ ಅಲ್ಲಿ ಇದನ್ನ ನೀರಲ್ಲಿ ಕುದಿಸ್ಕೊಳ್ಳಿ. ಮತ್ತೆ ಅದು ತಣ್ಣಗಾಗ್ಬಿಡಿ, ಸೋಸ್ಬೇಡಿ, ಹಾಗೆ ಮನೆಯವರೆಲ್ಲ ಕುಡೀರಿ. ದೊಡ್ಡವರು ಐವತ್ ಎಮ್ ಎಲ್ ತಗೋಬಹುದು, ಚಿಕ್ಕವರು ಟ್ವೆಂಟಿ ಎಮ್ ಎಲ್. ಅಂದ್ರೆ ದೊಡ್ಡವ್ರಿಗೆ ಐದು ಟೇಬಲ್ ಸ್ಪೂನು, ಚಿಕ್ಕ ಮಕ್ಳಿಗೆ ಟೂ ಟೇಬಲ್ ಸ್ಪೂನು. ಇದನ್ನೆಲ್ಲ ಇದನ್ನ ಕುಡಿಯೋದ್ರಿಂದ ನಿಮ್ಮ ಇಮ್ಯುನಿಟಿ ಪವರು ಬೂಸ್ಟ್ ಆಗುತ್ತೆ. ಇದನ್ನ ಆಲ್ಟರ್ನೇಟ್ ಡೇಸು ಯೂಸ್ ಮಾಡಿದ್ರೆ ನಿಮ್ಮ ಮತ್ತೆ ನಿಮ್ಮ ಕುಟುಂಬದವರ ಮಕ್ಕಳ ಆರೋಗ್ಯನ ನೀವು ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಮತ್ತೆ ಇದನ್ನ ಪೌಡರ್ ಮಾಡಿನೂ ಕೂಡ ಯೂಸ್ ಮಾಡ್ಬೋದು. ಹೇಗಪ್ಪ ಅಂದ್ರೆ, ಕರಿಬೇವಿನ ಎಲೆಗಳನ್ನ ಬಿಸಿಲಿನಲ್ಲಿ ಒಣಗಿಸಿ, ತುಂಬಾ ಒಣಗ್ಸಕ್ ಹೋಗ್ಬಿಡಿ, ಅದ್ರ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೊರಟೋಗ್ಬಿಡುತ್ತೆ. ಮತ್ತೆ ಇದ್ರ ಪೋಷಕಾಂಶನೂ ಕೂಡ ಕಡಿಮೆ ಆಗ್ಬಿಡುತ್ತೆ. ಒಣಗಿಸಿದ್ಮೇಲೆ ಮಿಕ್ಸಿಲಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನೀವ್ ಯಾವ್ಯಾವ ಅಡ್ಗೆಗೆಲ್ಲ ಕರಿಬೇವಿನ ಸೊಪ್ಪನ್ನ ಬಳಸ್ತೀರಾ ಆ ಅಡ್ಗೆಗೆಲ್ಲ ನೀವು ಕರಿಬೇವಿನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನ ಹಾಕಿ. ಮತ್ತೆ ಇದು ಒಗ್ಗರಣೆಗೂನು ಕೂಡ ಚೆನ್ನಾಗಿರೋದು, ಒಳ್ಳೆ ಸುವಾಸನೆ ಬರುತ್ತೆ. ಮತ್ತೆ ಮನೆಯವ್ರಿಗೆಲ್ಲ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ. ಮತ್ತೆ ಮನೆಯವರೆಲ್ಲ ತಿಂದೇ ತಿಂತಾರೆ, ಅವ್ರಿಗೆ ನೀವು ಕರಿಬೇವಿನ ಸೊಪ್ಪು ಹಾಕಿದೀರಾ ಅಂತ ಗೊತ್ತೇ ಆಗಲ್ಲ. ನೀವು ಸಾಮಾನ್ಯವಾಗಿ ಇದನ್ನ ಗಮನಿಸಿರ್ತೀರಾ, ಮನೇಲಿ ಮಕ್ಳು ಸರಿಯಾಗಿ ಊಟ ಮಾಡ್ತಾ ಇರಲ್ಲ, ಮತ್ತೆ ಅವ್ರಿಗೆ ಹಸಿವು ಕೂಡ ಆಗ್ತಾ ಇರಲ್ಲ, ಮತ್ತೆ ದೊಡ್ಡವ್ರಿಗೂ ಕೂಡ ಹಸಿವಾಗ್ತಾ ಇರಲ್ಲ, ಊಟನೂ ಕೂಡ ಸೇರ್ತಾ ಇರಲ್ಲ. ಇವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ, ಒಂದ್ ಇಪ್ಪತ್ ಕರಿಬೇವಿನ ಎಲೆನ ಜಜ್ಜಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಮತ್ತೆ ಅದಕ್ಕೆ ಹತ್ತು ಕರಿಮೆಣಸನ್ನು ಕೂಡ ಕುಟ್ ಪುಡಿ ಮಾಡ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯನ ನೀರಲ್ಲಿ ನೆನೆಸಿ ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಸೇರ್ಸ್ಕೊಂಡು ಮೂರ್ನು ಮಿಶ್ರಣ ಮಾಡ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಹೊತ್ತು ವಾರಕ್ ಮೂರ್ ದಿನ ಸೇವಿಸೋದ್ರಿಂದ ಹಸಿವನ್ನ ಇದು ಹೆಚ್ಚುತ್ತೆ. ಮತ್ತೆ ಊಟ ಆದ್ಮೇಲೆ ಹೊಟ್ಟೆ ಉಬ್ಬರಣೆ ಆಗಿರುತ್ತೆ, ಇಂಥವ್ರಿಗೂನು ಕೂಡ ಇದು ಕಡಿಮೆ ಮಾಡುತ್ತೆ. ಮತ್ತೆ ಮಕ್ಳು ಚೆನ್ನಾಗಿ ಊಟ ಮಾಡ್ತಾರೆ. ಸಾಮಾನ್ಯವಾಗಿ ಮಕ್ಳು ಆ ವಾಂತಿ ಬರ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಈಗ ನಮ್ ದೊಡ್ಡವ್ರಿಗೂ ಕೂಡ ಟೈಮ್ಸ್ ವಾಂತಿ ಆಗ್ತಾ ಇರುತ್ತೆ. ಅವಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಒಂದ್ ಇಪ್ಪತ್ ಕರಿಬೇವಿನ ಎಲೆನ ತಗೊಂಡು ಎರಡ್ ಲೋಟ ನೀರ್ಗೆ ಎಲೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎರಡ್ ಲೋಟ ನೀರು ಒಂದ್ ಲೋಟ ನೀರಾಗೋರ್ಗು ಚೆನ್ನಾಗಿ ಕುದಿಸಿ ಅದನ್ನ ಶೋಧಿಸ್ಕೊಂಡು ಈ ತರ ವಾಂತಿ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಈ ತರ ಮಾಡ್ಕೊಂಡು ಕುಡಿಯೋದ್ರಿಂದ ವಾಂತಿ ಕಡಿಮೆ ಆಗುತ್ತೆ. ಕರಿಬೇವಿನ ಎಲೆನಲ್ಲಿ ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇದೆ. ಇದು ನಮ್ ದೇಹದಲ್ಲಿ ಏನಾದ್ರೂ ಗಾಯ ಆಗಿದ್ರೆ ಅದನ್ನ ವಾಸಿ ಮಾಡುತ್ತೆ. ಹಾಗಾಗಿ ನಮ್ ದೇಹದಲ್ಲಿ ಏನಾದ್ರೂ ಗಾಯ ಆಗಿದ್ರೆ ಕರಿಬೇವಿನ ಎಲೆನ ತಗೊಂಡು ಅದನ್ನ ಚೆನ್ನಾಗಿ ಪೇಸ್ಟ್ ತರ ಜಜ್ಕೊಂಡು ಗಾಯ ಆಗಿರೋ ಜಾಗಕ್ಕೆ ಹಚ್ಚೋದ್ರಿಂದ, ಅಂದ್ರೆ ದಿನಕ್ಕೆ ಎರಡ್ ಸಾರಿ ಹಚ್ಚೋದ್ರಿಂದ ನಮ್ಗೆ ಗಾಯ ಆಗಿರುವಂತದ್ದು ಬೇಗ ವಾಸಿಯಾಗುತ್ತೆ. ಕ್ಯಾನ್ಸರ್ ಪೇಷಂಟ್ಸ್ ಗಳಿಗೆ ಕೀಮೋಥೆರಪಿ ಮತ್ತೆ ರೇಡಿಯೋಥೆರಪಿನ ಮಾಡ್ತಾರೆ. ಇದು ತುಂಬಾ ಕಷ್ಟ ಮತ್ತೆ ಸಹಿಸ್ಕೊಳ್ಳಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಇದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಇರುತ್ತೆ. ಈ ಸೈಡ್ ಎಫೆಕ್ಟ್ ನಿಂದ ನಾವು ಹೊರಗೆ ಬರ್ಬೇಕು, ಇದನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂದ್ರೆ ಪ್ರತಿದಿನ ಐದರಿಂದ ಹತ್ತು ಕರಿಬೇವಿನ ಎಲೆನ ಕಟ್ ಮಾಡಿ ಅದನ್ನ ನೀರಲ್ಲಿ ನೆನೆಸಿ ಅದನ್ನ ನಾವು ಸ್ವಲ್ಪ ನೀರ ಹಾಕಿ ಬಿಸಿ ಮಾಡ್ಕೊಂಡು ಶೋಧಿಸದೆ ಕುಡಿಯೋದ್ರಿಂದ ಇದರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ನಿಂದ ನಾವು ಹೊರಗೆ ಬರ್ಬೋದು. ಮಾಂಸಾಹಾರ ತಿಂದ್ಮೇಲೆ ಒಂದೈದು ಕರಿಬೇವಿನ ಎಲೆನ ತಿನ್ನಿ. ಇದರಿಂದ ಏನಾದ್ರೂ ಅಲ್ಪ ಪ್ರಮಾಣದಲ್ಲಿ ವಿಷಕಾರಿ ಅಂಶ ಇದ್ರೆ ಅದು ನ್ಯೂಟ್ರಲೈಸ್ ಆಗುತ್ತೆ.
ಇದಿಷ್ಟು ಕರಿಬೇವಿನ ಸೊಪ್ಪಿನಿಂದ ನಮ್ಮ ದೇಹಕ್ಕಾಗುವಂತಹ ಅನುಕೂಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.